ನನ್ನ ಸಮಸ್ತ ಪ್ರೀತಿಯ ಕನ್ನಡಿಗರೇ, welcome to social media. ಇದು ಸಮಾಜದ ಮಾಧ್ಯಮ. ಒಂದು ದೇಶ ಬಲಿಷ್ಠ ಅಂತ ಗೊತ್ತಾಗ್ಬೇಕಾದ್ರೆ ಆ ಒಂದು ದೇಶನ ಮೂರು ರೀತಿ ಅಳತೆ ಮಾಡಬೇಕಾಗುತ್ತೆ. ಒಂದು ಜನಸಂಖ್ಯೆ, ಇನ್ನೊಂದು ಆರ್ಥಿಕ ವ್ಯವಸ್ಥೆ, ಇನ್ನು ಮೂರನೇದು ಬಂದು ಸೈನ್ಯ ಬಲ. ಇಡೀ ಪ್ರಪಂಚದಲ್ಲಿ ಅಂತ ಸೈನ್ಯ ಬಲ ಇರುವಂತ ದೇಶಗಳು ತುಂಬಾನೇ ಇವೆ. ಅಮೆರಿಕ, ಚೀನಾ, ಜಪಾನ್ ಪ್ಲಸ್ ನಮ್ಮ ಇಂಡಿಯಾ ಅಂಡ್ ರಷ್ಯಾ, ಇವಿಷ್ಟು ಬಲಿಷ್ಠ ಸೇನೆ ಹೊಂದಿರುವಂತ ದೇಶಗಳು ಕೂಡ ಆಗಿವೆ. ಅಂತಹ ದೇಶಗಳು ತುಂಬಾ ಶಕ್ತಿಶಾಲಿ ಅನ್ಸ್ಕೊಳ್ಳೋದಕ್ಕೆ ಪ್ರಮುಖ ಕಾರಣನೇ ಸೈನ್ಯ ಆಗಿರ್ತವೆ. ಆ ಸೈನ್ಯಗಳು ತನ್ನ ದೇಶವನ್ನ ಉಳಿಸ್ಕೊಳ್ಳೋದಕ್ಕೆ ಮಾಡ್ತುವಂತ ಚಟುವಟಿಕೆ ಮತ್ತು ಅವರ ಕಾರ್ಯನೀತಿ ಇವೆಲ್ಲವೂ ಆ ದೇಶವನ್ನ ಭದ್ರಪಡಿಸ್ಕೊಳ್ಳೋದಕ್ಕೆ ತುಂಬಾ ಕಷ್ಟನೇ ಬೀಳ್ತಾ ಇರ್ತಾರೆ ಮತ್ತು ಆ ದೇಶವನ್ನ ಕಾಪಾಡ್ಕೊಳ್ತಾ ಇರ್ತವೆ. ಪ್ರಪಂಚದ ಜನಸಂಖ್ಯೆ ಏಳ್ನೂರು ಕೋಟಿಗಿಂತ ಮೀರ್ತಾ ಇದ್ದೆ. ಇನ್ನ ಭಾರತ ದೇಶದ ಕಡೆಗೆ ಬಂದ್ರೆ ನೂರ ಐವತ್ತು ಕೋಟಿಗಿಂತಲೂ ಜಾಸ್ತಿ ಆಗ್ತಾ ಇದ್ದೆ. ನಮ್ಮ ದೇಶ ಸುತ್ತ ಇಡೀ ಶತ್ರುಗಳ ರಾಷ್ಟ್ರನೇ ಆಡ್ಕೊಂಡಿದೆ. ಅದ್ರಲ್ಲಿ ಮುಖ್ಯವಾದದ್ದು ಪಾಕಿಸ್ತಾನ, ಚೀನಾ, ಮಾಲ್ಡೀವ್ಸು ಅಂಡ್ ಬಾಂಗ್ಲಾದೇಶ್. ಹತ್ತತ್ರ ಇನ್ನು ಶ್ರೀಲಂಕಾ ಕೂಡ ನಮ್ಮ ಶತ್ರು ರಾಷ್ಟ್ರನೇ ಕನ್ಫರ್ಮ್. ಇಂಥ ನೂರ ಐವತ್ತು ಕೋಟಿ ಜನಸಂಖ್ಯೆಯನ್ನ ಮೇಂಟೈನ್ ಮಾಡಬೇಕು ಅಂದ್ರೆ ಒಂದು ಸೈನ್ಯದ ಅವಶ್ಯಕತೆ ತುಂಬಾ ಇದೆ. ಅಂತ ಸೈನ್ಯದಲ್ಲಿ ದೇಶ ರಕ್ಷಣೆಯನ್ನೇ ಮೊದಲನೇ ನನ್ನ ಗುರಿ ಅಂತ ಭಾವಿಸುವಂತ ತುಂಬಾ ಜನ ಸೇರೋದಕ್ಕೆ ಇಷ್ಟಪಡ್ತಾರೆ. ಯಾಕೆ ಅಂದ್ರೆ ಸತ್ರು ಕೂಡ ವೀರ ಮರಣ ಸಿಗುತ್ತೆ ಅಂತ ಕಾರಣಕ್ಕೋಸ್ಕರ. ಅಂತಹದ್ದೇ ಒಬ್ಬ ಸೈನಿಕನ ಕತೆ ಇದು. ಆ ಒಬ್ಬ ಸೈನಿಕ ಇಡೀ ಮಿಲಿಟರಿ ಅಕಾಡೆಮಿಯಲ್ಲೇ ತುಂಬಾ ದೊಡ್ಡ ಹೆಸರು ಮಾಡಿದಂತ ವ್ಯಕ್ತಿ. ಆ ವ್ಯಕ್ತಿಯನ್ನ ಕಂಡ್ರೆ ಇಡೀ ಪಾಕಿಸ್ತಾನನೇ ಗಡಗಡ ಅಂತ ನಡುಗ್ತಾ ಇತ್ತು. ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಯುದ್ಧ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಅದರಲ್ಲಿ ಭಾರತ ಪಾಕಿಸ್ತಾನವನ್ನ ಹುಚ್ಚುನಾಯಿ ಹೊಡೆದಂಗೆ ಹೊಡೆದು ಕಳಿಸಿತ್ತು. ಅದರಿಂದ ಒಬ್ಬ ಆರ್ಮಿ ಮ್ಯಾನ್ನ ಕೈವಾಡ ಇತ್ತು. ಆತ ಯಾರು ಮತ್ತು ಆತನ ಸಾಧನೆ ಏನು ಅಂತ ತಿಳ್ಕೊಬೇಕು ಅಂದ್ರೆ ಈ ವಿಡಿಯೋನ ಪೂರ್ತಿ ನೋಡಿ. ಅದಕ್ಕಿಂತ ಮೊದಲು ಸಬ್ಸ್ಕ್ರೈಬ್ ಬಟನ್ ನ ಪ್ರೆಸ್ ಮಾಡಿ, ಒಂದು ಲೈಕ್ ಕೂಡ ಪ್ರೆಸ್ ಮಾಡಿ. ಸ್ನೇಹಿತರೆ, ಇವರ ಹೆಸರು ಸ್ಯಾಮ್ ಮಾಣಿಕ್ ಶಾ. ಇವರನ್ನ sam bahadur ಅಂತಲೂ ಸಹ ಅಂತಾರೆ. ಇವರ ಬುದ್ಧಿ ಚಾತುರ್ಯ, ವ್ಯಕ್ತಿತ್ವ ಇವೆರಡರನ್ನು ದೇಶಕ್ಕೋಸ್ಕರನೇ ಸಮರ್ಪಣೆ ಮಾಡಿದಂತ ವ್ಯಕ್ತಿ. ಯುದ್ಧದ ಸಮಯದಲ್ಲಿ ಧೈರ್ಯ ಮತ್ತು ಶಾಂತತೆಯಿಂದ ವರ್ತಿಸುವ ರೀತಿ ಇವರ ಜೂನಿಯರ್ಸ್ ಗಳಿಗೆ ತುಂಬಾ ಇಷ್ಟ ಆಗುತ್ತೆ ಮತ್ತು ತುಂಬಾ ಆದರ್ಶವಾಗಿಯೂ ಸಹ ಇರ್ತದೆ. ಇವರ ಹ್ಯಾಂಡಲ್ ಬಾರ್ ಮೀಸೆಗಳು, ಬುದ್ಧಿ ಚಾತುರ್ಯದ ಆ ಮಾತುಗಳು ಮತ್ತು ವಿನೋದ ಭರಿತ ಆ ಚರ್ಚೆಗಳು ಇವರ ವ್ಯಕ್ತಿತ್ವವನ್ನ ಡಿಫ್ರೆಂಟ್ ಆಗಿಯೇ ತೋರಿಸ್ತದೆ. ಫೀಲ್ಡ್ ಮಾರ್ಷಲ್ ಸ್ಯಾಮ್ ಮಾಣಿಕ್ ಶಾ ಇವರು ಭಾರತ ದೇಶದ ಹೀರೋ ಅಂತಾನೆ ಗುರುತಿಸಿಕೊಂಡಂತ ವ್ಯಕ್ತಿ. ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಅಮೃತಸರದ ಪಾರ್ಸಿ ಕುಟುಂಬದಲ್ಲಿ ಜನಿಸಿದ ಇವರು ತನ್ನ ಮಿಲಿಟರಿ ಜೀವನದಲ್ಲಿ ಅದ್ಭುತ ಸಾಧನೆಗಳನ್ನ ಮಾಡ್ತಾ ಹೋಗ್ತಾರೆ.
ದೇಶ ಸೇವೆಗೆ ತಮ್ಮ ಸಮಗ್ರ ಜೀವನವನ್ನೇ ಮುಡಿಪಾಗಿಟ್ಟಂತವರೇ ಇವರು. ಮಾಣಿಕ್ ಶಾ ತಮ್ಮ ಶಿಕ್ಷಣ ಜೀವನವನ್ನು ಬೆಳಗಿಯ ಆರ್ ಎಂ ಸಿಯಲ್ಲಿ ಪೂರ್ಣಗೊಳಿಸ್ತಾರೆ. ಹಾಗೆ ಮಿಲಿಟರಿ ಜೀವನವನ್ನ ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಆರಂಭಿಸ್ತಾರೆ. ಇವರು ಬ್ರಿಟಿಷರ ಕಾಲದಿಂದಲೂ ಭಾರತ ದೇಶದ ಸೈನ್ಯಾಧಿಕಾರಿಯಾಗಿ ಕೆಲಸ ಮಾಡ್ತಾನೆ ಇದ್ರು. ಯಾವಾಗ ಈ ಬ್ರಿಟಿಷರು ಭಾರತ ದೇಶನ ಬಿಟ್ಟು ಹೋಗ್ತಾರೋ ಆಗ ಭಾರತ ಸೈನ್ಯನ ಎರಡು ಭಾಗ ಮಾಡ್ತಾರೆ. ಅದರಲ್ಲಿ ಸ್ವಲ್ಪ ಸೈನ್ಯ ಪಾಕಿಸ್ತಾನದ ಕಡೆ ಹೋಗುತ್ತೆ, ಇನ್ ಸ್ವಲ್ಪ ಸೈನ್ಯ ಭಾರತ ದೇಶದ ಕಡೆನೇ ಉಳ್ಕೊಂತದ್ದೆ. ಅದರಲ್ಲಿ ನನಗೆ ಭಾರತ ದೇಶನೇ ಮುಖ್ಯ ಅಂತ ಹೇಳಿ ಭಾರತ ದೇಶದಲ್ಲೇ ಉಳ್ಕೊಂಡಂತ ವ್ಯಕ್ತಿ ಈ sam bahadur. ಇವರು ಪ್ರಪಂಚದ ಎರಡನೇ ಮಹಾಯುದ್ಧದಲ್ಲೂ ಸಹ ಪಾಲ್ಗೊಂಡಿದ್ರು. ಅದರಲ್ಲಿ ಬರ್ಮಾದಲ್ಲಿ ಯುದ್ಧ ಮಾಡ್ಬೇಕಾದ್ರೆ ಸ್ವಲ್ಪ ಗುಂಡೇಟ್ಗಳನ್ನ ಕೂಡ ತಿಂತಾರೆ. ಆದ್ರೆ ಬೇಗನೆ ಚೇತರಿಸ್ಕೊಂಡು ಯುದ್ಧ ಮಾಡೋದಕ್ಕೆ ತನ್ನ ಶಸ್ತ್ರಾಸ್ತ್ರಗಳನ್ನು ಎತ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಇದೇ ವ್ಯಕ್ತಿತ್ವ ಅವರ ಸೈನ್ಯದಲ್ಲಿ ಇರುವಂತ ಸೈನಿಕರಿಗೆ ತುಂಬಾ ಇಷ್ಟ ಆಗಿರುವಂತದ್ದು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದ ನಾಯಕತ್ವ. ಆಗಿನ ಕಾಲದ ಪ್ರಧಾನಮಂತ್ರಿಯಾಗಿದ್ದ ಇಂದಿರಾ ಗಾಂಧಿ ಜೊತೆಗೆ ಸೂಕ್ಷ್ಮವಾಗಿಯೇ ಪ್ಲಾನ್ ಮಾಡಿ ಇವರ ಬುದ್ಧಿ ಚಾತುರ್ಯದಿಂದ ಆ ಯುದ್ಧವನ್ನ ಗೆದ್ದಿರ್ತಾರೆ. ಯಾವಾಗ ಭಾರತದ ಒಂದು ಭಾಗ ಬಾಂಗ್ಲಾದೇಶವಾಗಿ ಮಾಡ್ಬೇಕು ಅಂತ ಇಲ್ಲಿ ಪಾಕಿಸ್ತಾನ ಯುದ್ಧ ಮಾಡ್ತಾ ಇತ್ತು, ಆ ಪಾಕಿಸ್ತಾನದ ಜೊತೆಗೇನೆ ತುಂಬಾ ದೇಶಗಳು ಕೂಡ ಸಪೋರ್ಟ್ ಮಾಡಿ ಭಾರತದ ಎದುರು ಯುದ್ಧ ಮಾಡೋದಕ್ಕೆ ಅಂತ ನಿಂತಿದ್ವು. ಆಗ್ಲೇನೆ sam bahadur ಅವರು ತಮ್ಮ ಬುದ್ಧಿ ಚಾತುರ್ಯವನ್ನು ಉಪಯೋಗಿಸಿ ಈ ಯುದ್ಧವನ್ನ ಗೆದ್ದಿದ್ರು ಮತ್ತು ಈ ಭಾರತದ ಶಕ್ತಿ ಏನು ಅಂತ ಅವಾಗ್ಲೇನೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೋರಿಸಿದ್ರು. ವ್ಯಕ್ತಿತ್ವ ಮತ್ತು ಗೌರವಗಳು. sam bahadur ಅವರ ನಗು ಮಾತು ಮತ್ತು ಇವರ ಜೋಕ್ಗಳು ತುಂಬಾ ಜನಕ್ಕೆ ಇಷ್ಟ ಆಗ್ತವೆ. ಮಾಣಿಕ್ ಶಾಲಿನ ನಗು ಮಾತುಗಳು ಮತ್ತು ಈ ಯುದ್ಧ ನೀತಿಯಲ್ಲಿನ ಇವರ ತಂತ್ರಗಳು ಆರ್ಮಿಯಲ್ಲಿ ತುಂಬಾ ಫೇಮಸ್. ಅದಕ್ಕೆ ಅಂತಲೇ ಇವರನ್ನ ಆರ್ಮಿಯಲ್ಲಿ sam bahadur ಅಂತ ಕರೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. sam bahadur ಹೆಸರು ಬರಲು ಮುಖ್ಯ ಕಾರಣ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಪಾಕಿಸ್ತಾನ ಮತ್ತು ಭಾರತದ ಯುದ್ಧ sam bahadur ಅವರ ಜೀವನದ ಅತ್ಯುನ್ನತ ಸಾಧನೆಯಾಗಿದೆ. ಪೂರ್ವ ಪಾಕಿಸ್ತಾನ I mean ಬಾಂಗ್ಲಾದೇಶದ ಸ್ವಾತಂತ್ರ್ಯಕ್ಕಾಗಿ ನಡೆದ ಯುದ್ಧದಲ್ಲಿ sam bahadur ಅವರು ತಂತ್ರಜ್ಞಾನ ಮತ್ತು ಶಕ್ತಿಯ ಪ್ರದರ್ಶನವನ್ನು ಮಾಡ್ತಾ ಇವರ ಬುದ್ಧಿ ಚಾತುರ್ಯವನ್ನು ತೋರಿಸ್ತಾರೆ. ಅಂದಿನ ಪ್ರಧಾನಮಂತ್ರಿಯಾದ ಇಂದಿರಾ ಗಾಂಧಿ ಅವರ ಜೊತೆ ನಡೆದ ಚರ್ಚೆಯಲ್ಲಿ ಇವರ ದೇಶದ ಹಿತಕ್ಕಾಗಿ ಅಂತಾನೆ ತೀರ್ಮಾನಗಳನ್ನು ತಗೊಂಡಿರ್ತಾರೆ. ಪಾಕಿಸ್ತಾನ ವಿರುದ್ಧ ಸಮಗ್ರ ಪ್ರಣಾಳಿಕೆಯನ್ನು ರೂಪಿಸಿ ಭಾರತದ ಸೈನ್ಯವನ್ನು ಅಮೋಘವಾಗಿ ಮುನ್ನಡೆಸ್ತಾರೆ. ಈ ಯುದ್ಧವು ಬಾಂಗ್ಲಾದೇಶವನ್ನು ಭಾರತದ ನಕ್ಷೆಯಲ್ಲಿ ಹೊಸ ದೇಶವಾಗಿ ರೂಪಿಸುತ್ತದೆ. sam bahadur ಅವರ ವೃತ್ತಿ ಜೀವನ ಒಂದು ದಂತಕಥೆ ಅಂತಾನೆ ಹೇಳ್ಬೋದು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಸೇನಾದ ಮುಖ್ಯಸ್ಥರಾಗಿದ್ದ ಈ ಮಾಣಿಕ್ ಶಾ ಬಾಂಗ್ಲಾದೇಶದ ವಿಷಯವಾಗಿ ಪ್ರಧಾನಿಯಾದ ಇಂದಿರಾ ಗಾಂಧಿ ಅವರನ್ನ ಎದುರಾಕೊಳ್ತಾರೆ. ದಿಲ್ಲಿಯ ಕೆ ಎಂ ಕಾರಿಯಪ್ಪ ಅವರ ಉಪನ್ಯಾಸದಲ್ಲಿ ಈ ಘಟನೆಯನ್ನ ವಿವರಿಸ್ತಾ ಹೋಗ್ತಾರೆ. ಅದೇನಪ್ಪಾ ಅಂದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಪಾಕಿಸ್ತಾನ ಬಾಂಗ್ಲಾದೇಶವನ್ನ ಕೈವಶ ಮಾಡಿಸ್ಕೊಬೇಕು ಅಂತ ಇತ್ತು. ಆಗ ಅದಕ್ಕೆ ಅಂತಾನೆ ತನ್ನ ಸೈನ್ಯವನ್ನ ಪಶ್ಚಿಮ ಬಂಗಾಳ, ಅಸ್ಸಾಂ ಮತ್ತು ತ್ರಿಪುರಾ ಇವೆಲ್ಲದ ಕಡೆ ತಿರುಗಿಸ್ತಾರೆ. ಆಗ ತುಂಬಾ ನಿರಾಶ್ರಿತರನ್ನ ಇವರು ಸಾಯಿಸ್ತಾರೆ. ಅದೇ ವಿಷಯವಾಗಿನೇ ಮಾತಾಡಬೇಕು ಅಂತ ಇಂದಿರಾ ಗಾಂಧಿ ಅವರು ಒಂದು ಸಂಪುಟ ಸಭೆಯನ್ನ ಕರೀತಾರೆ. ಸಂಪುಟ ಸಭೆಗೆ ಹೋಗ್ತಾ ಇದ್ದಂಗೆನೆ ನಾನು ಅವರ ಮುಖವನ್ನ ನೋಡಿದೆ. ಅವರ ಕಣ್ಣುಗಳು ತುಂಬಾ ಕೋಪದಿಂದ ಕೆಂಪಗಾಗಿದ್ವು. ಯಾಕೆಂದರೆ ಪಶ್ಚಿಮ ಬಂಗಾಳ, ಅಸ್ಸಾಂ, ಬಿಹಾರ ಇವ ಎಲ್ಲರ ಮುಖ್ಯಮಂತ್ರಿಗಳಿಂದ ಇವರಿಗೆ ಲೆಟರ್ ಬಂದಿರ್ತದೆ, ಇಲ್ಲಿನ ಪರಿಸ್ಥಿತಿ ತುಂಬಾ ಹದಗೆಟ್ಟು ಹೋಗಿದೆ ಅಂತ. ಅಷ್ಟಾದ ನಂತರ ಇವರು ನನ್ ಕಡೆಗೆ ತಿರುಗಿ ನೋಡ್ತಾರೆ. ಆಗ ನನ್ ಕಡೆ ನೋಡ್ತಾ ಹೇಳ್ತಾರೆ, ನೀವಿತ್ಕೊಂಡು ಏನ್ ಮಾಡ್ತಾ ಇದ್ದೀರಾ ಕೆಲ್ಸನ? ಇಲ್ಲ, ನಾನು ಏನೂ ಮಾಡ್ತಾ ಇಲ್ಲ, ಅದು ನನ್ನ ಕೆಲ್ಸನೂ ಅಲ್ಲ. ಯಾಕಂದ್ರೆ ಬಾಂಗ್ಲಾದೇಶದಲ್ಲಿ ಪ್ರಚೋದನಾಕಾರಿ ಹೇಳಿಕೆ ಬಂದಾಗ ಅದೇ ಸಿ ಆರ್ ಪಿ ಎಫ್ ಯೋಧರನ್ನ ಅಲ್ಲಿ ಹಾಕ್ಬೇಕಾದಾಗ ನೀವು ನನ್ನ ಕೇಳಿದ್ರ, ಈಗ ನೀವು ಪ್ರಾಬ್ಲಮ್ ಅಲ್ಲಿ ತಗಲಾಕೊಂಡಿದ್ದೀರಾ ಅನ್ನೋ ಕಾರಣಕ್ಕೋಸ್ಕರ ನನ್ನ ಹತ್ರಕ್ಕೆ ಬಂದಿದ್ದೀರಾ. ಹೌದು, ನಂದು ಉದ್ದ ಮೂಗಿದೆ, ಆ ಉದ್ದ ಮೂಗಿಂದಾನೆ ನಾನೆಲ್ಲಾನು ಗಮನಿಸ್ತಾ ಇದ್ದೀನಿ ಅಂತಾನೆ ಹೇಳ್ತಾರೆ. ಆಗ ನೀವು ಪಾಕಿಸ್ತಾನದೊಳಗೆ ನುಗ್ಬೇಕು ಅಂತ ಇಂದಿರಾ ಗಾಂಧಿ ಅವ್ರು ಕೇಳ್ತಾರೆ. ಆಗ ನಾನು, ಏನ್ ಯುದ್ಧ ಮಾಡ್ಬೇಕಾ ಮೇಡಮ್, ನೀವು ಯುದ್ಧಕ್ಕೆ ರೆಡಿ ಆಗಿದ್ದೀರಾ? ಇದು ಏಪ್ರಿಲ್ ತಿಂಗಳು. ಈಗ ಹಿಮಾಲಯದ ಕಣಿವೆಗಳು ತೆರಿತಾ ಇರ್ತವೆ, ಯಾವಾಗ ಬೇಕಾದ್ರೂ ಚೀನಾ ನಮ್ಮ ಮೇಲೆ ದಾಳಿ ಮಾಡ್ಬೋದು. ಅದೇ ಪಾಕಿಸ್ತಾನ ಆದ್ರೆ ಅವ್ರಿಗೆ ಇವಾಗ ಮಳೆಗಾಲ ಸ್ಟಾರ್ಟ್ ಆಗುತ್ತೆ. ನಮ್ ಫೋಕಸ್ ಏನೇ ಇದ್ರು ಮೊದ್ಲು ಚೀನಾದ ಕಡೆ ಇರ್ಬೇಕು. ಪೂರ್ವ ಪಾಕಿಸ್ತಾನಕ್ಕೆ ನಾನು ಬರೀ ಟ್ರಾವೆಲಿಂಗ್ ಮಾಡೋದೇ ಆಗೋಯ್ತದೆ, ಇನ್ನೇನ್ ಅಲ್ಲಿ ಹೋಗಿ ನನ್ನ ಸಮಸ್ಯೆಗಳನ್ನ ಬಗೆಹರಿಸೋದು ಮತ್ತೆ ಅಲ್ಲಿನ ಸಮಸ್ಯೆಗಳನ್ನ ಹೇಗೆ ನಿಮ್ ಮುಂದೆ ತಂದಿಡೋದು. ಇನ್ನ ಈ ಮಳೆ ಕ್ಲೈಮೇಟ್ ಇಂದ ನಮ್ಗೆ ವಾಯುಪಡೆಯ ಸಹಾಯ ಕೂಡ ಸಿಗೋದಿಲ್ಲ, ಈಗ ಹೇಳಿ ನಾವ್ ಏನ್ ಮಾಡ್ಬೇಕು ಅಂತ ಅವ್ರು ಕೇಳ್ತಾರೆ. ಹೀಗೆ ಹೇಳ್ತಾ ಇದ್ದಂಗೆನೆ ಪ್ರಧಾನ ಮಂತ್ರಿಗಳು ಹಲ್ ಕಚ್ಕೊಂಡು ಸೈಲೆಂಟ್ ಆಗೋಯ್ತಾರೆ. ಇನ್ನ ಸಂಪುಟವು ಮತ್ತೆ ನಾಲ್ಕು ಗಂಟೆಗೆ ಓಪನ್ ಆಗುತ್ತೆ ಅಂತ ಹೇಳಿ ಪ್ರಧಾನ ಮಂತ್ರಿಗಳು ಎಲ್ಲರನ್ನೂ ಆಚೆ ಕಳಿಸ್ತಾರೆ. ಆಗ್ಲೇನೆ ಚೀಫ್ ಸ್ವಲ್ಪ ಈ ಕಡೆ ಬರ್ತೀರಾ ಅಂತ ಹೇಳಿ ಅವ್ರು ನನ್ನ ಸೈಡ್ ಕರೆದು ಕೇಳ್ತಾರೆ. ಮೇಡಮ್, ನೀವು ಮಾತಾಡೋಕ್ಕಿಂತ ಮುಂಚೆ ನಂದೊಂದು ಮಾತು ಕೇಳಿ, ಯಾವ್ದಾದ್ರು ಅನಾರೋಗ್ಯದ ಕಾರಣದಿಂದ ನನ್ನ ರಾಜೀನಾಮೆ ಕೊಡ್ಬೇಕಾ ಹೇಳಿ, ನಾನು ಯಾವಾಗಲೇ ಕೊಟ್ಬಿಡ್ತೀನಿ ಅಂತ ಕೇಳ್ತೀನಿ. ಇಂದಿರಾ ಗಾಂಧಿ ಅವರು ನೀವು ಹೇಳಿದ್ದು ಪ್ರತಿಯೊಂದು ನಿಜ ಅಂತ ಹೇಳ್ತಾರೆ. ಆಗ ನಾನು, ಮೇಡಮ್, ನಿಜ ಹೇಳೋದು ನನ್ನ ಕರ್ತವ್ಯ, ಹೋರಾಡೋದು ಕೂಡ ನನ್ನ ಕರ್ತವ್ಯನೇ, ಆದ್ರೆ ಗೆಲುವಿಗೋಸ್ಕರ ಹೋರಾಡೋದೇ ಅದ್ ನನ್ನ ಮುಖ್ಯ ಕರ್ತವ್ಯ. ಮೇಡಮ್, ನಿಮ್ಗೆ ಏನ್ ಬೇಕು ಅಂತ ನನಗೆ ಗೊತ್ತಿದೆ, you don't worry, ಅದ್ ನಾನು ಕೊಟ್ಟೇ ಕೊಡ್ತೀನಿ ಅಂತ ಹೇಳ್ತಾರೆ. ಆಗ್ಲೇನೆ ಇವರ ಬುದ್ಧಿಗೆ ಸ್ವಲ್ಪ ಕೆಲಸ ಕೊಟ್ಟು ಭಾರತ ದೇಶನ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಗೆಲ್ಲೋ ತರ ಮಾಡಿತ್ತು. ಸ್ನೇಹಿತರೆ, ಆರ್ಮಿಯಲ್ಲಿ ಇವರನ್ನ ಮೂರು ವಿಷಯಕ್ಕೋಸ್ಕರ ತುಂಬಾ ಇಷ್ಟಪಡ್ತಾರೆ: ನಿಷ್ಠೆ, ನಾಯಕತ್ವ ಮತ್ತು ಸತ್ಯ. ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಫೀಲ್ಡ್ ಮಾರ್ಷಲ್ ಅನ್ನೋ ಪಟ್ಟವನ್ನ ಇವರು ಏರ್ತಾರೆ. ಇದು ಭಾರತ ದೇಶದಲ್ಲಿಯೇ ಮೊಟ್ಟ ಮೊದಲವಾಗಿ ಫೀಲ್ಡ್ ಮಾರ್ಷಲ್ ಅನ್ನ ಪಡೆದಂತ ವ್ಯಕ್ತಿ ಯಾರಪ್ಪ ಅಂದ್ರೆ ಅವರೇ sam bahadur. ಹಾಗೆ ಪದ್ಮಭೂಷಣ ಮತ್ತು ಪದ್ಮ ವಿಭೂಷಣ ಅನ್ನೋ ಈ ಎರಡು ಅತ್ಯುನ್ನತ ಗೌರವವನ್ನ ಪಡೆದಿದ್ದಾರೆ.
ಸ್ನೇಹಿತರೆ, ಇವರ ಪ್ಲಾನಿಂಗ್ಗಳು ಮತ್ತು ಇವರ ಯುದ್ಧ ನೀತಿಗಳು ತುಂಬಾ ಯೋಧರಿಗೆ ಪ್ರೇರಣೆಯಾಗಿದೆ ಅಂತ ಹೇಳುತ್ತಾ ಈ ನಮ್ಮ ವಿಡಿಯೋವನ್ನ ಮುಗಿಸ್ತಾ ಇದ್ದೀವಿ. ಇದೇ ತರಹದ ಹೆಚ್ಚಿನ ಮಾಹಿತಿಗಳಿಗಾಗಿ ಈ ನಮ್ಮ ಸೋಷಿಯಲ್ ಮೀಡಿಯಾದ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೀಗೆ ನಮ್ಮನ್ನು ಆಶೀರ್ವದಿಸುತ್ತಾ ಇರಿ.